ಮಂಡ್ಯ ನಗರದ ಅರ್ಕೇಶ್ವರ ನಗರದ ಕೆಪಿಎಸ್ ಶಾಲಾ ಆವರಣದಲ್ಲಿ ಜಿಲ್ಲಾ ಪಂಚಾಯತ್ ಶಾಲಾ ಶಿಕ್ಷಣ ಇಲಾಖೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ಹಾಗೂ ಕ್ಷೇತ್ರ ಸಂಪನ್ಮೂಲ ಕೇಂದ್ರ ದಕ್ಷಿಣ ವಲಯ ಮಂಡ್ಯ ವತಿಯಿಂದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ಜರುಗಿತು ಕಾರ್ಯಕ್ರಮವನ್ನು ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಪಿ ರವಿಕುಮಾರ್ ಗಣಿಗಾರ ಅವರು ದೀಪ ಬೆಳಗುವ ಮೂಲಕ ಉದ್ಘಾಟಿಸಿದರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮಂಡ್ಯ ದಕ್ಷಿಣ ವಲಯ ಕ್ಷೇತ್ರ ಶಿಕ್ಷಣಾಧಿಕಾರಿ ಮಹಾದೇವರವರು ವಹಿಸಿದ್ದರು സാർ കടരിക്ക സ്വൽപ്പി സർ ഇക്ക സർ ഹോളി കൈ ഇട്ടി കൈ ഇട്ടി ಕತಾವಣೆ ಅಂತ ಅವರ ತಂದೆ ಆ ಬಂಗುವನ್ನ ಕರ್ಕೊಂಡು ಅಲ್ಲಿ ಆ ಒಂದು ಆ ಭಂಗೆ ಹತ್ರ ಒಬ್ಬ ದ್ವಾರದ ನಡುಗಡೆ ನಾನು ಭಂಗೆಯನ್ನ ನೋಡಬೇಕು ಪ್ರಧಾನಿ ನೋಡ್ಬೇಕು ಅಂತ ಹೇಳಿ ಬಹಳಷ್ಟು ಆ ಚೆಕ್ ಅವರ ತಂದೆಯನ್ನ ಗಮನಿಸ್ತಾರೆ ಒಂದು ಏಳು ದಿನಕ್ಕೆ ಎರಡು ಬರಬೇಕಾದಂಥ ಸಂದೇಶ ಎರಡು ಸಾವಿರದ ಇಪ್ಪತ್ಮೂರು ಇಪ್ಪತ್ತ ಸಾವಿರದ ಇಪ್ಪತ್ತೈದರಲ್ಲಿ ಶೈಕ್ಷಣಿಕ ಸಾಲದಲ್ಲಿ ನಗರದ ರಸ್ತೆ ಮಟ್ಟದ ಪತ್ರ ಕಾರ್ಯಕ್ರಮವನ್ನು ಬಹಳ ಅರ್ಥಪೂರ್ಣವಾಗಿ ಅತ್ಯುತ್ತಮ ವಾತಾವರಣದಲ್ಲಿ ಈ ದಿನ ಕೆ ಕೆ ಎಸ್ ಪಬ್ಲಿಕ್ ಶಾಲೆಯಲ್ಲಿ ಆಚರಣೆಯನ್ನು ಮಾಡ್ತಾ ಇರುವುದು ಬಹಳ ಸಂತೋಷ ಪಡುವಂತಹ ವಿಷಯ ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡಿದಂತಹ ಮಂಡ್ಯದ ಜನಪ್ರಿಯ ಶಾಸಕರು ಸಮಾಜ ಸೇವೆಗಳು ಹಾಗೂ ಆರೋಗ್ಯ ಮತ್ತು ಶಿಕ್ಷಣ ಕೂಡ ಒಂದೇ ರಾಜ್ಯದ ಎರಡು ಮುಖಗಳ ಅಮಿರವಾಗಿ ಆರೋಗ್ಯ ಮತ್ತು ಶಿಕ್ಷಣ ಕ್ಷೇತ್ರದಲ್ಲಿ ಕುಳಿತಾ ಇರುವಂತಹ ಸನ್ಮಾನ್ಯ ರವಿಕುಮಾರ್ ಅವರೇ ಹಾಗೂ ವೇದಿಕೆ ಇರುವಂತಹ ಎಲ್ಲ ಗಂಡಿಯ ಪ್ರೀತಿಯ ಮಕ್ಕಳೇ ತಾವೆಲ್ಲರೂ ಕೂಡ ಈ ದಿನ ಬಹಳ ಸಂತೋಷವಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಬಂದಿದ್ದೀರಾ ತಮ್ಮಲ್ಲಿರುವಂತಹ ಪ್ರತಿಭೆಯನ್ನು ವ್ಯಕ್ತಪಡಿಸಲು ಒಂದು ಸೂಕ್ತ ವೇದಿಕೆ ಆಗಿದೆ ಕೂಡ ಬಹಳ ಸಂತೋಷವಾಗಿ ಭಾಗವಹಿಸಬೇಕು ಸೂಕ್ತವಾಗಿ ಯಾರು ಕೂಡ ಉಪ್ಪಾರದು ಎಂತವರು ಮುಂದಿನ ದಿನಗಳಲ್ಲಿ ಏನು ತಾಲೂಕು ಮಟ್ಟದಲ್ಲಿ ಪ್ರತಿಭೆ ಕಾಳಜಿಯೋ ಅಲ್ಲಿ ಯಾವ ರೀತಿಯ ಸಿದ್ಧತೆಗಳನ್ನು ಮಾಡಿಕೊಳ್ಬೇಕು ಆ ರೀತಿ ಸಿದ್ಧತೆಗಳನ್ನು ಮಾಡಿಕೊಳ್ಬೇಕು ಮತ್ತು ಸೂಕ್ತವರು ಸಾಯಿಗಳಾಗಿ ಮುಂದಿನ ದಿನಗಳಲ್ಲಿ ಮತ್ತೆ ತಮ್ಮ ಅವಕಾಶ ಇದೆ ಸಂಪೂರ್ಣ ಸಿದ್ಧತೆಯೊಂದಿಗೆ ಮುಂದಿನ ವರ್ಷ ತಯಾರನ್ನು ಮಾಡಿಕೊಳ್ಬೇಕು ಏಕೆಂದ್ರೆ ಒಂದು ಮಗು ಸರ್ವತೋಮುಖವಾಗಿ ಅಭಿವೃದ್ಧಿಯನ್ನು ಹೊಂದಬೇಕಾದ್ರೆ ಶಿಕ್ಷಣದ ಜೊತೆಗೆ ಪಠ್ಯದ ಚಟುವಟಿಕೆಗಳಂತ ಈ ಒಂದು ಪ್ರತಿಭಾ ಕಾರಂಜಿ ಬಹಳ ಅತ್ಯವಶ್ಯಕವಾಗಿದೆ ಈ ಒಂದು ಹಿನ್ನೆಲೆಯಲ್ಲಿ ನಮ್ಮ ಸರ್ಕಾರ ಮತ್ತು ನಮ್ಮ ಇಲಾಖೆ ಇವತ್ತು ಬಹಳ ಲಕ್ಷ ಹಣವನ್ನ ಈ ಒಂದು ಕಾರ್ಯಕ್ರಮಕ್ಕೆ ಖರ್ಚು ಮಾಡ್ತಾ ಇದೆ ಇದರ ಸದುಪಯೋಗವನ್ನ ನಾವು ಪಡಿಸಿಕೊಳ್ಬೇಕು ಏಕೆಂದ್ರೆ ಒಂದು ಮಗು ಸರ್ವತೋಮುಖ ಅಭಿವೃದ್ಧಿಯನ್ನು ಹೊಂದಬೇಕಾದ್ರೆ ಕ್ರೀಡೆ ಪ್ರತಿಭಾ ಕಾರಂಜಿ ಪಠ್ಯೇತರ ಪೌಷ್ಟಿಕ ಆಹಾರ ಇವೆಲ್ಲದಕ್ಕೂ ಕೂಡ ಇವತ್ತು ಸರ್ಕಾರ ಕೋಟಿ ಗಂಟೆ ಖರ್ಚು ಮಾಡ್ತಾ ಇದೆ ಕೂಡ ಉನ್ನತ ಮಟ್ಟಕ್ಕೆ ಬರಬೇಕು ಅಂತ ಹೇಳ್ತಾ ಈ ಒಂದು ಸಮಯದಲ್ಲಿ ಅವಕಾಶ ಮಾಡಿಕೊಳ್ಳೋದಕ್ಕೆ ನಾವೆಲ್ಲರಿಗೂ ಕಾರ್ಯಕ್ರಮದ ಎಲ್ಲಾ ಗೌರವ ನಗರಸಭಾ ಸದಸ್ಯರಾದಂತಹ ಸಂಭಾಗ ಮೇಡಮ್ ಅವರೇ ಟಿಮೂರ್ ಅವರೇ ಈ ಭಾಗದ ಮುಖಂಡರಾದಂಥ ಮನೆಯ ಪಾಠ ಅವರೇ ಇತೂಸ್ ಖಾನ್ ಅವರು ಪ್ರಸಾದ್ ಅವರೇ ಧನಂಜಯ ಅವರೇ ಈ ಶಾಲೆಯ ಕಾರ್ಯೋದೇ ತರಾದಂಥ ಕೃಷ್ಣಪ್ಪ ಅವರೇ ಹಾಗೂ ದೇವಕ್ಕೆ ನಡೆದಂಥ ಎಲ್ಲ ಶಾಲಾ ಎಸ್ ಟಿ ಎಸ್ ಸಿ ಸದಸ್ಯರುಗಳು ಹೋರಾಡಿದ ಸದಸ್ಯರುಗಳೇ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಅಗಲಿದ್ದು ಶಿಕ್ಷಕರು ಪ್ರಾಂಶುಪಾಲರ ಜೊತೆ ಎಷ್ಟೇ ಸದಸ್ಯರು ಕೂಡಿದ್ದಾರೆ ಅವರಿಗೆ ಅಭಿನಂದನೆಯನ್ನ ಎಲ್ಲ ಸ್ಥಳೀಯ ಮತಗಳು ಶಾಲಾ ಮಕ್ಕಳೇ ಶಿಕ್ಷಕ ಬರೆದರು ಪ್ರತಿಭಾ ಕಾರಂಜಿಯನ್ನ ಪ್ರತಿ ವರ್ಷ ಪ್ರತಿ ಶಾಲೆಯಲ್ಲೂ ಮಾಡ್ತಾರೆ ನಿಮ್ಮಲ್ಲಿರುವಂತ ಪ್ರತಿಭೆಯನ್ನ ಗುರುತಿಸಿ ನಿಮಗೆ ಬಹುಮಾನ ಕೊಡ ಕೊಡುವಂಥದ್ದು ಶಾಲೆಯಲ್ಲಿ ಬರ್ತಾ ಇರುವಂತ ಪದ್ಧತಿ ನೀವೆಲ್ಲ ಯಾರು ಪ್ರತಿಭೆ ಪುರಸ್ಕಾರವನ್ನ ಪಡಿತರೆ ಅವ್ರಿಗೆ ಸಂತೋಷ ನಿಮಗೆ ನೆಕ್ಸ್ಟ್ ವರ್ಷ ನಾನ್ ಪಡಿಬೇಕು ಅಂತ ಒಂದು ಛಲ ಬರಬೇಕು ಆಗ ಬಂದಂತ ಸಂದರ್ಭದಲ್ಲಿ ಇನ್ನೂ ಕೂಡ ಪ್ರಶಸ್ತಿಗಳು ಬರ್ತದೆ ಈಗ ನಿಮಗೆ ಪ್ರಶಸ್ತಿ ಬಂದಾಗ ನಿಮ್ಮ ತಂದೆ ತಾಯಿ ಟೀಚರು ನಮ್ಮಂತ ಅಧಿಕಾರಿಗಳು ಖುಷಿ ಪಡ್ತೀವಿ ಅದೇ ರೀತಿ ಮಕ್ಕಳು ಕೂಡ ನೋಡಬೇಕು ಅದೇ ತಮ್ಮ ಪಾತ್ರದ ಜೊತೆಗೆ ಆಟ ಎಕ್ಸ್ಟ್ರಾ ಟ್ಯಾಲೆಂಟ್ ಅನ್ನು ಕೂಡ ಅರಿವರ್ಸ್ಕೊಂಡು ಶಿಕ್ಷಣದ ಪದ್ಧತಿಯನ್ನು ಸರ್ಕಾರ ನಿಮಗೆಲ್ಲ ಪಠ್ಯ ಶೂ ಶಿಕ್ಷಣೆಲ್ಲ ಮುಚ್ಚವಾಗಿ ಕೊಡ್ತೀವಿ ಯಾಕೆ ಅಂತ ಹೇಳಿದ್ರೆ ನೀವೆಲ್ಲ ಈ ದೇಶದ ಆಸ್ತಿ ನೀವೆಲ್ಲ ಚೆನ್ನಾಗಿ ಓದಿ ಮುಂದೆ ಬಂದು ನಿಮ್ಮ ಶಾಲೆಗೆ ನಿಮ್ಮ ಕುಟುಂಬಕ್ಕೆ ಈ ಊರಿಗೆ ಹೆಸರು ತೊಗೊಳ್ಬೇಕು ಅನ್ನೋದು ನನ್ನೆಲ್ಲರ ಭಾವನೆ ಅದರಿಂದ ಮಕ್ಕಳು ಇನ್ನೂ ಹೆಚ್ಚಿನ ಸಾಧನೆಯನ್ನ ಮುಂದಿನ ದಿನಗಳಲ್ಲಿ ಮಾಡಿ ನಿಮ್ಮ ಶಾಲೆಯ ಅಭಿವೃದ್ಧಿಗೆ ಏನೇನು ಕೊಡುಗೆ ಕೊಡಬೇಕು ಅದಕ್ಕೆಲ್ಲ ಸರ್ಕಾರ ಮತ್ತು ನಾನು ಕೊಡ್ತಾ ಇದ್ದೀನಿ ನಿಮ್ಮೆಲ್ಲರಿಗೂ ಬೆಲ್ಲದ್ದು ಅಂತೇಳಿ ನನ್ನ ಮಾತನ್ನು ಹೇಳ್ತೀನಿ ಧನ್ಯವಾದ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ